ಘಾಟಿ ಇರ್ತ ಅಂಚಿರ್ದು ಬರ್ಪುಂಡು. ಬೆಂಗಳೂರು ತುಮಕೂರು ಪೇರು ಕೆಲ ಜನ ಮೊಗಲು ಕೊಪ್ಪ ಸಿಂಗೇರಿನ ಪೇರು ಓಲೊಂದು ಸ್ವತಂತ್ರ ಒಟ್ಟಾರೆ ಬರ್ಪೇರು ನೆರ್ಪೇರು ಬೋಪೇರು. ಎಂಕುಲು ಈ ವಿಧಾನಸಭಾ ಕ್ಷೇತ್ರದ ಜನಕುಲು ಎಂಕುಲು ಏಪಲ ಹೋರಾಟ ಮಲ್ಪ ಈ ಊರ್ದ ಜನಕುಲೆ ಅನ್ಯಾಯ ರಸ್ತೆ ಕೊಲ್ಲುದು ರಸ್ತೆ ತಡೆ ಮಲ್ಪರ್ಲ ತಯಾರುಲ್ಲ. ಒವೇ ರೀತಿಯ ಕಾನೂನು ಹೋರಾಟಗಳು ಎಂಕುಲು ರೆಡಿ ಉಲ್ಲ. ಈ ರೀತಿಯ ನಾಟಕಗಳನ್ನು ಎಂಕುಲು ಕ್ಷಮಿಸಾವುಜ ಪನ್ಪುನ ಪಾತ್ರ ನಿಗುಲು ನೆನಪುದಿಲ್ಲ. ಈ ಉಮಿಕಲ್ ಗುಡ್ಡದ ವಿಷಯ ನಮಕ್ ಮಾತಾರೆಲ್ಲ ಗೊತ್ತುಂಡು. ಮೂಲಕ ಬೈಲೂರ್ದ ಪರಿಸರ ಪುನಃ ತಂತ್ರದಾರನಾಗಲೇನು ಪೂರ ಲೆತ್ತದ ಎಂಕಲ್ನ ಅಧಿಕಾರಿ ನಗುಲು ಮಾತೆರ ಸೇರ್ದ ಈ ಭಾಗದ ಪ್ರಮುಖರು ಹಿರಿಯರ್ನಗುಲು ಉಮಿಕಲ್ ಗುಲ್ಲೆ ಗುಡ್ಡೆಡ್ ಭಟ್ಟನಾಗಲೆಲ್ಲ ಲೆತ್ತದ ಈ ಜಾಗ ಎಂಚ ಅಂಡ ಪೂರ ತೆರಿದಿನ ನಮಕ್ ಮಾತೆರ ಗೊತ್ತುಂಡು. ಪ್ರಶಾಂತಣ್ಣ ಹಿರೇ ಮುಲ್ತ ಗುತ್ತುದ ಇಲ್ಲದಾರ ಪ್ರಶಾಂತಣ್ಣ ಗೊತ್ತುಜ ಎದುರು ಹಿರೇಗ ಕ್ರಷರ್ ಇಪ್ಪುನಾಗ ಬೈಲೂರು ಪೇಂಟೆ ಬಂದಿನ ಗೊತ್ತುಂಡ. ಈ ಕಾಂಗ್ರೆಸ್ ತಗನ ಕ್ರಷರ್ ಇಪ್ಪುನ ಬೈಲೂರು ಪೇಂಟೆ ಗುಡುಮ್ಮ ಅಂದದ ಅವಳು ಬೂರ್ನಾಗ ಮೊಗಲ ಎರೆಲ್ಲ ಗೊತ್ತಾತುಜ. ಇತ್ತೆ ಮಾತ್ರ ಮೂರು ಪರಶುರಾಮನ್ ಉಂತಾವು ಅನ್ಕಿನ ಕಾಂಗ್ರೆಸ್ ತಗಲೆ ಉರಿಲಾಕಿದ್ದೀನಿ ಎಂಚಾವು ಅಣ್ಣ ಹೀರೋ ಆನ್ಸರ್ ಬರಲಿ. ಒಂದು ಭಾಷಣ ಹತ್ತೊಂದು ಒಂದು ಹೋರಾಟದ ವಿಷಯ ಸತ್ಯ ಉಂಡಾತು ಓಡು. ಆ ಅಷ್ಟಮಂಗಳ ಪ್ರಶ್ನೆ ಸತ್ಯ ಉಂಡಾತು ಒಪಿನಿ ಅವು ಮಗಳು ಈ ರೀತಿ ಉಪದ್ರ ಕೊರ್ಪುಂದಾನೆಂದು ಓಲಾಂಡಲ ಪಿದಾಯಿಡು ಒಂಜಿ ಎಡ್ಡೆ ಜಾಗಡ ಅಷ್ಟಮಂಗಳ ಪಾಂಡ ಮಗನ ಉಪದ್ರದಾನಿ ಸುರಾತನಿಂದ ಅವ್ರು ತೋಜೋಡು ಫಸ್ಟ್ ಮೊಗಲೇ ದಾನೇಶ್ ಪರಶುರಾಮಿ ಉಂಟುಂಡ ಹೊರ ಕಾರ್ ಸರಿ ಜಿಂದೆರು ಇತ್ತೆಪುರ ಬನ್ಪೇರು ಅವು ದೊಮ್ಮುಗು ದಾಲಾತಿಜಿ ಒಂದು ಕಾರ್ ಮಾತ್ರ ಕಂಚಿದ ಬಾಡಿ ಒಡೆಯತ್ತನ ಬಂಡ ಬಾಡಿ ತಿಕ್ಕಾರ ಬಿಡ್ಬಿಜಾರು ಬಾಡಿ ತಿಕ್ಕಂಡು ಅವಳ ಕಂಚಿದ ಅಂಚದ ಮಲ್ತಿನೇ ಸರಿ ಜಿಂದ ನಾಯನ ಮಿತ್ತು ಕೇಸ್ ಪಾಂಡ್ ಏತ ಅನ್ಯಾಯ ಮಿತ್ತು ಪೋಯಿನ ರಸ್ತೆಗೆ ಮಣ್ಣು 10 ಲೋಡ್ ಮಣ್ಣು ರಾತ್ರಿ ರಾತ್ರಿ ಪಾಡ್ಬರತ್ತ ಏರ್ನಲ್ಲ ಉನ್ಪಿನ ಬಟ್ಟಾಲಿಗೆ ನಿಗಲು ಕಲ್ಲು ಮಣ್ಣು ಪಾಡಿನ ಜನಕುಲು ನಿಗಲು ಆ ರೀತಿಯ ಮೂಲು ಆಪರಂದು ಹೆಂಗ್ ಗೊತ್ತಾಪಜಿ ದುಂಬುಗು ಮಲ್ಲ ಶೀಟದ ಆಸೆ ಉಂಡ ಅಂಡ ಒರಿಯನ ಬಂಜಿಗೆ ಕಾರ್ತೀದು ನಿಗಲು ಏರ್ಲ ಉದ್ಧಾರ ಆಪಜಾರ ನಮಲಾತೆ ನಮಲಾತೆ ಆಗಿಂದ ಕಾಂಗ್ರೆಸ್ ಆಗತ್ತು ಮನುಷ್ಯಗ ಮನುಷ್ಯತ್ವ ಬೋಡು. ನಮ್ಮ ಮೂಲ ಅಪ್ಪೆ ಮಾರಿಯಮ್ಮನ ಕ್ಷೇತ್ರದ ಎದುರುಡು ನಮ್ಮ ಮುಲ್ಪ ಪಾತ್ರೊಂದಿಲ್ಲ, ಸುಳ್ಳು ಸುಳ್ಳು ಪಾತ್ರ ಬಲ್ಲಿ ರಾಜ ಬೀದಿಡು ಪಾತ್ರ ಒಂದಿಲ್ಲ, ರಾಜ ಮಾರ್ಗೋಡು ಪಾತ್ರ ಒಂದಿಲ್ಲ. ಎರೇಗಲ ಪೋಡಿನ ಅವಶ್ಯಕತೆ ಇಜ್ಜಿ. ಏರ್ಲ ಮಿತ್ತಡು ಬೈದಿನೇ ಅತ್ತು ಕಿಂಜ ಮಟ್ಟದ ರಾಜಕೀಯ ಮಲ್ತದ ಬತ್ತಿನಾಗ ಅನುಭವ ಇಪ್ಪುನು ಮತ್ತೋಡೆ ದೊಡ್ಡದ ಪೋರ್ಸುಡು ರಾಜಕೀಯ ಬತ್ತದ ಎರಾಪಿರಿ ಆದ ಬೋಪುನು ಹೆಂಗೇರ ಬಂತೇನೆ ಹೆಂಗ್ ಗೊತ್ತಿಜ್ಜಿ. ಎಂದಕ್ಕೆ ಸ್ಪಷ್ಟವಾದ ಇಪ್ಪುಡು ಒಂಜಿ ಬೈಲೂರ್ದ ಜನಕ್ಕಲೆ ಗೊತ್ತುಂಡು ಒಂದು ಧಾರ್ಮಿಕ ಕ್ಷೇತ್ರ ಅತ್ತು ಎಂಕಲ್ ಒಂಜಿ ವ್ಯಕ್ತಿನ ಐತೆ ಬೋಡಾಯಿನ ಅಗೋಳಿ ಮಂಜಣ್ಣೆ ಎನ್ನುಂಡು ಅಜೋ ಅಗೋಳಿ ಮಂಜಣ್ಣೆ ಬೇತೆ ಬೇತೆ ಜನಕ್ಕೆಲ್ಲ ಎಂಕುಲು ಜೀವನ ಚರಿತ್ರೆ ಬತ್ ಬರೆಪ. ಅವೇ ರೀತಿ ಪರಶುರಾಮರ್ನಲ್ಲ ಒಂಜಿ ಜೀವನ ಚರಿತ್ರೆ ನನ್ನ ತುಂಬುಗು ಇತ್ತೆ ಎಂಕಲೆ ಗೊತ್ತುಂಡು. ಪರಶುರಾಮರ್ನ ಬಗ್ಗೆ ಗೊತ್ತುಂಡು, ಅಮ್ಮೇರ್ನ ಪಾಲ ಪಾತರ ಪಾಲಿಸೈರ್ ಅಪ್ಪೆನ ತರೆ ಕಟ್ತೇರು ಒಂದು ಮಾತ್ರ ನಮಗೆ ಗೊತ್ತುಂಡು. ದುಮ್ಮದ ದಿನೊಟ್ಟು ಈ ಜೋಕುಲೆಗೆ ಒಂದು ಮಾತು ಗೊತ್ತಾಪುಜಿ, ಇಂಗ್ಲೀಷ್ ಮೀಡಿಯಂ ದಾಗಲೆ ಗೊತ್ತಾಪುಜಿ. ಐಕೆ ಎಂಗುಲು theme park Koti Chennaya theme park Koti ಚೆನ್ನಯ್ಯರು ಒಲ್ತು ಬತ್ತೇರು ದಾದ ಮಲ್ತೇರು ಗೆಜ್ಜೆಗಿರಿತ ಕತೆದಾದ ದೇವಿ ಬೈದೇದಿನ ಕತೆದಾದ ಈ ಕಾರಣಕ್ಕೆ ಎಂಗುಲು ಥೀಮ್ ಪಾರ್ಕ್ ಮಲ್ಪ.
ನನಾತುಂಡು ಕೊಡಮಂದಯನ್ನು ಪುದಾರ್ ಬಂಡ ಕೊಡಮಂದಯದಾದ ಇಂಚಿನ ಮಾತು ಒಂಜಿ ಜನಕಲೆ ಗೊತ್ತಾವಡೊಂದು ದೇವಸ್ಥಾನ ಇಪ್ಪುನ ಗರಡಿ ಇಪ್ಪುನ ಪೂರಾ ದೈವ ದೇವರ ಅವು ಧಾರ್ಮಿಕ ಕ್ಷೇತ್ರ. ಅವೇನು ಈ ರೀತಿ ಮಲ್ಪರಾಬಜಿ ಗುಡ್ಡೆದ ಮೆತ್ತ ಖುಷಿ ಬತ್ತಿನ ಮಲ್ಪರಾಬಜಿ ಒಂದು ಪೂರ ಅನುಮತಿ ಉಂಡು. ಭಟ್ಟನಗಳೆಲ್ಲ ಕೇಂದ್ರದ ಪೂರಾ ಧಾರ್ಮಿಕ ಅಲ್ಪ ಜಾಗಲೇಡು ಶುದ್ಧಾಚಾರ ಮಲ್ಪ ಒಂಜಿ ಕೊಟ್ಟೆ ಕಟ್ಟುಂಡ ಒಂಜಿ ಕಿದೆ ಕಟ್ಟುಂಡ ನಮ್ಮ ಭಟ್ಟನ ಲೆಪ್ಪು. ಹಳ್ಳಿಡು ಒಂಜಿ 5 ಸೆನ್ಸ್ದ ಇಲ್ಲ ಮಲ್ಪುಂಡ ನಮ್ಮ ಭಟ್ಟನ ಲೆಪ್ಪು. ಆಯ್ತಾ ಅರ್ಥ ಅವು ಧಾರ್ಮಿಕ ಅತ್ತವು ಆ ಧಾರ್ಮಿಕ ವಿಧಿವಿಧಾನ ಅದೇ ಆಪುಂಡು. ಈ ಉಮಿಕಲ್ ಬೆಟ್ಟಲ್ಲ ಅಂಚೆನೇ ಆತನು ಮೊಗಲ್ ಬಾನ್ ಬೇರೆ ಅವಳು ಕೋಟಿ ಚೆನ್ನಯರ್ನ ಕುರು ಇತ್ತು ಆಣಿ ಕ್ರಷೇಡ್ ಬಾಜ ದರ್ಪಣಗ ನಿಗಲು ಜೋಡಿ ಜರ ಮೊರಾಣಿ ಎಂಕುಲು ಉಂತಾಯಿ ಬೆಟ್ಟಕ್ಕೆ ನಿಗಲು ಎಂಚಾಯಿನಿ ನಾಚಿಗೆ ಆಪುಜೆ ಕಾಂಗ್ರೆಸ್ ತಗಲಿ ಸುಳ್ಳು ಬಂಡ್ರೆ ನಾಚಿಗೆ ಬೋರ್ಡು ಮನುಷ್ಯಗ ಪಾಚರ್ನಗ ಇನಿ ಒಂಜಿ ಅಧಿಕಾರ ಬರ್ಪುಣು ಪೋಪುಣು ಐಟ್ ಮಲ್ಲ ಮಲ್ಲ ಸಂಗತಿ ಇಜ್ಜಿ. ಸರ್ಕಾರ ಬರ್ಪುಣು ಪೋಪುಂಡು ಕಾರ್ಯಕರ್ತರು ಬರ್ಪೆ ಪೋಪೆ ಅವು ವಿಷಯ ಆತು. ಸಾರ್ವಜನಿಕ ಕ್ಷೇತ್ರೋಡು ರಸ್ತೆ ಪಾಚರ್ನಾಗ ನಮ್ಮ ಧಾರ್ಮಿಕವಾದ ಧರ್ಮವಂತರಾದ ಪಾಚರೋಡು ಅವೇನು ಜನ ಒಪ್ಪುವೇರು. ಓಟು ಯಾರನ್ನ ಇಲ್ಲು ಬಗ್ಗುದು ಬಲಾತ್ಕಾರೋಡು ನಿಕ್ಕ 5,000 ನಿಕ್ಕ 3,000 ಕೊಡ್ದು ದೊಡ್ಡಗೆ ಓಟು 2,000 ಕೊರಿ ಅಮ್ಮ ದೊಡ್ಡ ಓಟು ಗೆತೊಂಡ್ರ ಆಪುಜಿ. ನಮ್ಮ ಮಲ್ಪುನ ಕೆಲಸ ನಮ್ಮ ಊರುಗು ಮಲ್ಪುನ ಶಾಲೆನ ಆಸ್ಪತ್ರೆನ ನಮ್ಮ ಏನ ಮಲ್ದ ರಸ್ತೆನ ನೀರ ಈ ರೀತಿದ ಮಾತ ಯೋಜನೆಯನ್ನು ನಮ್ಮ ಮಲ್ತನ್ನಂಡ ಮಾತ್ರ ನಮ್ಮ ಓಟು ತೆಕ್ಕೊಂಡು ಬಿಜೆಪಿ ಕಾರ್ಯಕರ್ತರಿಗೆ ಗೊತ್ತುಂಡು ಒಂದು ವಿಷಯ. ಇರುವ ವರ್ಷ ಈ ತಾಲೂಕು ಎಂಕುಲು MLA ಆಯ್ಕೆ ಮಲ್ತೊಂದು ಬತ್ತಿನಾಗುಲು ಎಂಕುಲು ಮಾತ ಮೂಲಿತ್ತಿನಾಗುಲು ಅಂಚಾದ ದಯದೀದು ಬಂದಿಲ್ಲ ಮಸ್ತ್ ಪಾತ್ರನ ಬಡ್ಚಿ ಭಾರಿ ಜನ ತೆರಿನಾಗುಲು ಪಾತಿರ್ದೇರೆ. ಬೈಲೂರ್ದ ಜನಕುಲೆಗೆ ಯಾನು ಕೈ ಮುಗಿದು ವಿನಂತಿ ಮಲ್ಪೆ, ಒಂದು ಧಾರ್ಮಿಕ ಕ್ಷೇತ್ರ ಅತ್ತ ಒಂದು ಥೀಮ್ ಪಾರ್ಕ್ ಅನ್ಪುಣ ನಿಗುಲು ತೆರೆಯೊಲ್ಲೆ ನೆಕ್ಕ ಅಷ್ಟಮಂಗಳ ದೀವರ ಇಜ್ಜಿ ಒಂದು ಅಷ್ಟಮಂಗಳ ದೀಪನ ಜಾಗತ್ತ ಅಷ್ಟಮಂಗಳ ದೀಪನ ಬೈಲೂರ್ದ ಮಲಮಲ್ಲ ಅಪ್ಪೆನ ಕ್ಷೇತ್ರ ಇಂಚಿನ ಕ್ಷೇತ್ರೋಡು ಗರಡಿಲೇಡು ಮಾತ್ರ ಇವರ ಅವಕಾಶ ಉಂಡು. ಅತ್ತನ ಮಲಮಲ್ಲ ಕುಟುಂಬದ ಮಾತ ಹಾಳುಬೂರ್ದು ಬೋತನುಂದಾಂಡ ಅಲ್ಪ ಮೂಜಿದಿಂತ ಅಷ್ಟಮಂಗಳ ಪ್ರಶ್ನೆ ದಿವೋಡ ಬುಡ ಆರೂಢ ಪ್ರಶ್ನೆ ಅವು ತಿಕ್ಕುಜಿ ಮೂಲು ಖಾಲಿ ಒಂಜಿ ಆರೂಢ ಮೊಗಲ್ ಯಾರನ್ನೆಲ್ಲ ಇಲ್ಲಾಡ್ದಿಲ್ಲ ಮೊಗಲು ಪೂರೈಕಲ ಉಪದ್ರದಾಯ ಕೊರ್ಪೇರಂದ ಐಕೊಂಜಿ ಉತ್ತರ ನಾಡ್ದ ಈ ಮೀಡಿಯಾಡ್ ಕೊಟ್ಟು ಬಿಡ್ಲೆ ಅಡಕ್ಕೆ ಈ ಸಂಗತಿ ಮುಗಿದು ಹೊಡ್ಕೊಂಡು ಉಮಿಕಲ್ ಬೆಟ್ಟನೆ DK Shivakumar ಲಕ್ಕತ್ತಿನ ವ್ಯಕ್ತಿ ಇಲೆಕ್ಷನ್ ಚುನಾವಣೆವರೆಗೆ ಇಟ್ಕೊಳ್ಳಪ್ಪ, ಈ ಮ್ಯಾಟ್ರನ್ನ ಬೆಂಕಿ ಹಾಕೋ ಕೆಲಸನ ಮಾಡ್ತಾನೆ ಇರು ನೀನು. ನಾನು ಇಲ್ಲಿ ಮುಖ್ಯಮಂತ್ರಿ ಆಗ್ತೇನೆ, ನೀನು ಏನ್ ಬೇಕಾರ ಆಗು, ನಂದು ಮಾತ್ರ ನೀನು ಇದನ್ನ ಮುಂದುವರ್ಸು. ಐಟ್ ಕೆಲ ಜನ ಬಂದ್ಬೇರೆ ಉಡುಪಿ ಜಿಲ್ಲೆಡೆ ಐನೇಗ ಐನೆಲ್ಲ ಬರ್ಕೊಂಡು ಏನ ಲಾಟ್ರಿ ಅವು ಕೇರಳ ರಾಜ್ಯ ಲಾಟ್ರಿ ಲಕ್ಕನು. ಒಂಜೇ ಒಂಜಿ 2 ವರ್ಷ ಸರ್ಕಾರ ಬತ್ತಿ ಬೊಕ್ಕ ಒಂಜಿ ಸಾಧನೆ ಮಲ್ತನ ಒಂಜಿ ಮಲ್ಲ ಈತ ಮಲ್ಲ ಕೆಲಸ ಮಲ್ತಂದು ಇಡೀ ಜಿಲ್ಲೆ ಇಜ್ಜಿ ಪೂರಾ ಬೊರ್ಚಾನ್ನ ಕಾನೂನು ಎಂಗಲ್ಲ ಜಿಲ್ಲೆ ಕೊಣತದ. ಇವರು ಬುದ್ಧಿವಂತರ ಜಿಲ್ಲೆ. ಯಾ ಬೆಂಗಳೂರುದಾಗಲು ಮಗಳು ಮತ್ತು ಮಲ್ಮಲ್ಲ ಮಿನಿಸ್ಟರ್ನಾಗಲು ಅಂಚಿದಾಗಲು ಜಾಸ್ತಿ ಇಂಚಿದಾಗಲು ಯಾರಿಜ್ಜಿ. ಉಡುಪಿ ಜಿಲ್ಲೆಗೆಲ್ಲ ಉಸ್ತುವಾರಿ ಬೆಳಗಾಮದಾರ ಅಗುಳು ಮೂಲ ಪ್ರಯೋಗಶಾಲೆ ಆತನೊಂದು ಎಂಗುಳು ಮಂಗನಾಗಲು ಒಂದು ಮಗಳ ಲೆಕ್ಕ ಮೂಲ ಮೂಲ ಯೋಜನೆಯನ್ನು ನಿಗಲು ತೂಲೆ ನಿಗಲು ಏರಾಂಡಲ ರಾಜಕೀಯ ಕ್ಷೇತ್ರ ನಮ್ಮ ಮಾತವಲ್ಲ ಪೂರ ಯೋಜನೆಯನ್ನು ಉಡುಪಿ ಮಂಗಳೂರಲ್ಲಿ ಶುರು ಮಾಡಿ ಬಣ್ಣ ಮಣ್ಣು ತಿನ್ನ ಎಂಕುಲೇ ತಿನ್ನೋಡು, ಎಂಕಲ್ ಒಂಜಿ ಪೈಸೆ ಕೊರ್ಪುಜ. ಒಂಜಿ ಉದಾಹರಣೆ ಪನ್ಪೆ ಮೀಡಿಯಾದ ಎದುರು, ಕಾಪುದ ಮಾರಿಯಮ್ಮನ ದೇವಸ್ಥಾನ 100 ಕೋಟಿ ಎಂಕುಲ್ ಮಲ್ತ, ಸರ್ಕಾರದ ಒಂಜಿ ಪೈಸೆ ಅನುದಾನದ ಅಂತೆ. ಎಂಕಲೆಗೆ ಎಂಕಲೇನು ಎಂಚ ಬದುಕೊಡು ಒಂದು ಕರಾವಳಿದ ಜನಕುಲೆಗೆ ಈ ಸರ್ಕಾರದ ಬುದ್ಧಿ ಬನ್ನೊಡುದಿಜ್ಜಿ. ಎಂಕಲ್ನ ಕೋರ್ದಾಟ ಉಂತಲೆ, ನಿಗುಲು ದೇವಸ್ಥಾನದ ಧಾರ್ಮಿಕ ಉಂತಲೆ, ನಿಗುಲು ಮೈಕ ಸೆಟ್ ಸೌಂಡ್ ವರ್ಮ ಗಂಟೆ ಉಂತಲೆ, ನಿಗುಲು ಹೆಚ್ಚು ಪಾತ್ರನ ಪೊಲೀಸ್ ತಗುಲು ರಪ್ಪ ಬತ್ತ ಮೈಕ್ ಹೋಯ್ತಿಗೆ ದೊಡ್ಡಲ್ಲಿ ಯಾವ ಯಾವ ನೀವು ತುಂಬ ಜಾಸ್ತಿ ಮಾತಾಡಿದ್ರಿ ಬಂಡೆ ಇರಲ್ಲ ಬಂಡೆ ಅಂಜ ಉಂಡು. ದೇಪಣ್ಣ ಮಿತ್ರರು ಫೋನ್ ಬರ್ಪುಂಡು, ಅಗಲ ತಪ್ಪುಜ್ಜಿ ಫೋನ್ ಓಯ್ ಓಯ್ ಸತೀಶ್ ಶೆಟ್ಟರದ ಮೈಕ ಕಸ್ಕೊಳ್ಳಿ, ಟೈಮ್ ಆಗಿದೆ. ಅಂಜ ಯಕ್ಷಗಾನದ ಒಯ್ತೊಂಡೇರು, ನೆತ್ತ ಆಟ ಕೋಲದ ಪೂರ ಒಯ್ತೊಂಡೇರು, 10 ಗಂಟೆ ಒಯ್ತದಾಣ್ ಪಕ್ಕ ಎಣ್ಣ ಮಲ್ಪುಂಡು ತೈ ತೈ ಬಂಡ್ಬೆ ಬಾರೆ ಎಂಗುಲ್ ಬಾಯಂಗ ತೂಡು. ಇಡೀ.